ನಮಸ್ಕಾರ ಸ್ನೇಹಿತರೆ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸ್ಟೋರಿನ ಪೂರ್ತಿ ಕೇಳಿ ಸ್ನೇಹಿತರೆ. ಬನ್ನಿ ಕತೆನ ಶುರು ಮಾಡ್ತೀನಿ. ಯಾಕರ್ಲ, ಏನಾಯಿತು, ಸೈಡ್ಗೆ ಹೋಗರ್ಲ ಎಂದು ರಘು ಹೇಳುತ್ತಾನೆ. ನೋಡು ಮಗ, ದಾರಿ ಬಿಡೋಕ್ಕಾಗಲ್ಲ, ಏನು ಮಾಡ್ತೀಯಾ ಎಂದು ಗುಂಪಿನಲ್ಲಿ ಇದ್ದ ಒಬ್ಬ ವ್ಯಕ್ತಿ ಹೇಳುತ್ತಾನೆ. ಲೋ ರಘು, ನೀನು ಜಗಳಕ್ಕೆ ಬರಲಿ ಅಂತಾನೆ ಈ ನನ್ನ ಮಕ್ಕಳು ಕಿರಿಕ್ ತೆಗಿತಾವ್ರೆ, ನಾವು ಕಾಲ್ದಾರಿಲಿ ಹೋಗುವ ನಡಿಲ ಎನ್ನುತ್ತಾನೆ ಚೆನ್ನ. ಅಣ್ಣ ಬರುವ ಖುಷಿಯಲ್ಲಿದ್ದ ರಘು ಸ್ಕೂಟರ್ ತಿರುಗಿಸುತ್ತಾನೆ. ಏನು ಮಗ ಎದುರ್ಕೊಂಡು ಓಡ್ತಾವನೆ ಹೆಣ್ಣು ಥರ ಎಂದು ನಗುತ್ತಾ ತನ್ನ ಕೈಯಲ್ಲಿದ್ದ ಹೂವನ್ನು ಎಸೆಯುತ್ತಾನೆ ಇನ್ನೊಬ್ಬ. ನಂತರ ದೊಡ್ಡ ಫೈಟ್ ನಡೆಯುತ್ತದೆ. ರಘುಗೆ ಅದರಲ್ಲೊಬ್ಬ ಚಾಕುವಿನಿಂದ ಚುಚ್ಚಲು ಬರುವ ಸಮಯ, ರಾಜ ಬಂದು ತಡೆಯುವ ಸಮಯ ಒಂದೇ ಆಗಿರುತ್ತದೆ. ನನ್ನ ತಮ್ಮನ ಮೇಲೆ ಕೈ ಮಾಡ್ತೀರೇನೋ, ಇನ್ನೊಂದು ಸರಿ ಯಾವನಾದರೂ ಈ ಥರ ಇಟ್ಕೊಂಡ್ರಿ ಆಮೇಲೆ ಸರಿ ಇರಲ್ಲ. ಹೆಣ್ಣು ಅಂದರೆ ಯಾಕ್ರೋ ಅಷ್ಟು ಕೇವಲವಾಗಿ ನೋಡ್ತೀರಾ, ಮೊದಲು ಗೌರವ ಕೊಡೋದು ಕಲೀರಿ ಎಂದು ಎಲ್ಲರಿಗೂ ಒಡೆದು ಓಡಿಸುತ್ತಾನೆ ರಾಜ. ಅಣ್ಣ, ನೀವು ಬಂದಿದ್ದಕ್ಕೆ ಬಿಟ್ಟಿವ್ನಿ, ಇಲ್ಲ ಅಂದಿದ್ರೆ ಬಾರಿಸ್ಬಿಡ್ತಿದ್ದಿ ಎನ್ನುತ್ತಾನೆ ಚೆನ್ನ. ಹೌದು ಕಣ್ಲ, ನೀನು ಮನೇಲಿ ತಟ್ಟೆ ತುಂಬ ಬಾರಿಸೋದನ್ನು ನೋಡಿವ್ನಿ ಎಂದು ರಘು ನಗುತ್ತಾನೆ. ಅಣ್ಣ ನೋಡೋಣ, ಯಾವಾಗಲೂ ಇವನು ಹಿಂಗೆ ಮಾತಾಡ್ತಾನೆ, ರಾಜು ನಗುತ್ತಾರೆ. ನಂತರ ಈಗ ಮೂರು ಜನ ಹೋಗೋಕ್ಕಾಗಲ್ವಲ್ಲ, ನಾನು ಬರ್ತೀನಿ, ನೀವಿಬ್ಬರು ಹೋಗಿ ಎಂದು ರಾಜು ಹೇಳುತ್ತಾರೆ. ಅದೇಗಾಗುತ್ತೆ, ನಾವಿಬ್ಬರು ನಡ್ಕೊಬರ್ತೀವಿ, ನೀನು ಗಾಡೀಲಿ ಹೋಗೋಣ ಎಂದು ರಘು ಹೇಳುತ್ತಾನೆ. ಬೇಡ ಬೇಡ, ಅಲ್ಲಿ ಯಾವುದೋ ಎತ್ತಿನ ಗಾಡಿ ಬರ್ತಿದೆ ನೋಡೋ ಎಂದು ರಾಜು ಹೇಳುತ್ತಾನೆ. ಲೋ ನೀನಾ, ನಮ್ಮ ಸಿದ್ಧ ಕಂಡ್ಲ ಚೆನ್ನ, ಏ ನಿಲ್ಲಿಸ್ಲಾ ಎನ್ನುತ್ತಾನೆ ರಘು. ಗಾಡಿ ಕೊಳ್ಳೆತ್ತದೆ, ಏನು ಮಾಡೋದು ರಘು ಎನ್ನುತ್ತಾನೆ ಸಿದ್ಧ. ಅದೆಲ್ಲ ನಾನು ನೋಡ್ಕತೀನಿ, ನೀನು ನನ್ನ ಗಾಡಿ ತಕಬಾ, ನಾವಿದ್ರಲ್ಲಿ ಹೋಯ್ತೀವಿ ಎನ್ನುತ್ತಾನೆ ರಘು. ಅಣ್ಣ ಕನ್ನಡಕ ಸ್ವಲ್ಪ ಕೊಡ್ತೀರಾ ಎನ್ನುತ್ತಾನೆ ಸಿದ್ಧ. ಲವ್, ಇದು ಜಾಸ್ತಿ ಆಯಿತು ಎಂದು ಎಲ್ಲರೂ ನಗುತ್ತಾರೆ. ಮಗ, ಎಷ್ಟು ದಿನ ಆಯ್ತಪ್ಪ ನಿನ್ನ ನೋಡಿ ಎಂದು ಗಿರಿಜಮ್ಮ ಅಳುತ್ತಾಳೆ. ನೀನು ಅಳಬೇಡಮ್ಮ, ನೀನು ಹೇಗಿದ್ದೀಯಾ ಅಪ್ಪ, ನೀನು ಹೇಗಿದ್ದೀಯಾ? ಬಾ ಮಗ, ನಾನು ಚೆನ್ನಾಗಿದ್ದೀನಿ, ನೀನು ಹೆಂಗಿದ್ದೀಯ ರಾಜ? ನೋಡು ಚೆನ್ನಾಗೇ ಇದ್ದೀನಲ್ಲ, ಏನು ಗಮ್ಮಂತಿದೆ ಎನ್ನುತ್ತಾರೆ ರಾಜು. ನಾಟಿ ಕೋಳಿ ಸಾರು ರಾಜಣ್ಣ, ಗಿರ್ಜಮ್ಮ ನಿನಗೋಸ್ಕರ ಅಂತ ಮಾಡಿರೋದು ಎನ್ನುತ್ತಾನೆ ಚೆನ್ನ. ಹಂಗಾದರೆ ಈ ನನ್ನ ಮಗ ಇವತ್ತು ಬಿಡಲ್ಲ ರಾಜಣ್ಣ. ಸರಿ ಸರಿ, ಆಮೇಲೆ ಮಾತು, ಹೋಗ್ ಮಗ ಕೈಕಾಲು ತೊಳ್ಕಬಾ ಎಂದು ಗಿರಿಜಮ್ಮ ಹೇಳುತ್ತಾಳೆ. ಮಗ, ನಮ್ಮ ಅಣ್ಣ ನೀನು ನೋಡಬೇಕಂತೆ, ಹೋಗಿ ಬಾ ರಾಜ. ಆಯ್ತಮ್ಮ ಹೋಗ್ತೀನಿ. ಏನಣ್ಣ ಬರ್ತಿದ್ದಂಗೆ ಸಿಗ್ನಲ್ ಬತ್ತಾದೆ ಎಂದು ಚೆನ್ನ ಹೇಳುತ್ತಾನೆ. ಏಯ್ ಸುಮ್ಮನೆ ಇರೋ. ಕತೆ ಮುಂದುವರಿಯುತ್ತದೆ ಸ್ನೇಹಿತರೆ, ಧನ್ಯವಾದಗಳು.